ನಮ್ಮೊಳಗೆ ಭೇದ ಇಲ್ಲ ಈಗ, ನಾವು ಒಂದಾಗಿದೆ.
ಮಧ್ಯಾಹ್ನದ ಊಟ ಅಂತೂ ಸೂಪರ್, ಮಾತಾಡ್ಲಿಕ್ಕಿಲ್ಲ. ಹಾ, ಮಧ್ಯಾಹ್ನದ ಊಟ.
ಅದು ಮಲ್ಲೇಜಿ
ಬನ್ಲಿ ಬನ್ಲಿ ಮೊಗಲೇ ಗೊತ್ತಿದೆ ನಿಂಗೆ ಇತ್ತಾಯ್ತು.
ಲೈವ್ ಉಪ್ಪುನ.
ಏಜ ಏಕ ಸುರುಟ್ಟು ಗೀದೆ ಎಂಚ ಒಂದು ಮ್ಯಾಚ್ ಎಂಚ ಉಂಡು, ಎಂಚ ಆರ್ಗನೈಸ್ ಮಲ್ದೆ, ಏನಲ್ಲ ಕಮೆಂಟ್ರಿ ಎಂಚ ಉಂಟು?
ಮ್ಯಾಚ್ ವ್ಯವಸ್ಥೆ ಮಾಡಿದ್ದೆ ಮನಸ್ತಪುರ ಫೈನಲ್ ನಾನು ಅವಡಾದೆ ನನ್ನ ವರ್ಷ ಕೊಡ್ತಿದ್ದ ಫೈನಲ್ ಲೇಟ್ ಆದ. ಒಂಜಿ ರೈನ್ ಕೋಟ್.
ಆದ್ದರಿಂದ ಚಾದ ಪಕ್ಕ ಪೋಡಿದ ವ್ಯವಸ್ಥೆ ಮಾಡಿದೆ.
ವಿನೇಶ್ರೇ, ಮಕ್ಕಳು ಹೇಳೋದು ಬೇಡ, ಹೋಗೋರು ಹೋಗ್ತಾರೆ.
ಮಳೆ ಬರೋ ಕಾರಣ ಮ್ಯಾಚ್ ಅನ್ನು ಸ್ಟಾಪ್ ಮಾಡಲಾಗಿದೆ.
ಮುಂದಿನ ದಿನಕ್ಕೆ ಪೋಸ್ಟ್ಪೋನ್ ಮಾಡೋದು ಅಷ್ಟೇ. ಬಹಳ
ಬಹಳ ಮಳೆ ಬಂದ ತಕ್ಷಣ ಕಾರಣ ಈಗ ಎರಡು ಫೈನಲ್ ಪಂದ್ಯಗಳು ಮಾತ್ರ ಬಾಕಿ ಇರೋದು. ಬಹಳ ಕುತೂಹಲದ ಪಂದ್ಯಗಳು. ಅದರಲ್ಲೂ ಕೂಡ ನಮ್ಮ ಸ್ಥಳೀಯ ವಿದ್ಯಾವರ್ಧಕ ಹುಡುಗಿಯರು ಫೈನಲ್ ಪಂದ್ಯ ಆಟಕ್ಕೆ ಸಜ್ಜ- ಸಜ್ಜಾಗಿದ್ದಾರೆ. ಹಾಗಾಗಿ ನಮ್ಮ ಬಹಳ ನಿರೀಕ್ಷೆ ಇದೆ ಈಗ ನಮ್ಮ ವಿದ್ಯಾಸಂಸ್ಥೆ ಪ್ರಥಮ ಸ್ಥಾನ ಪಡೆಯುವಲ್ಲಿ. ಹಾಗಾಗಿ ಎಲ್ಲ ಇಡೀ ಊರಿನವರು ನೋಡಿ ಕುತೂಹಲದಿಂದ ನಿರೀಕ್ಷೆ ಮಾಡ್ತಿದ್ದಾರೆ ಮ್ಯಾಚನ್ನು. ಸ್ಥಳೀಯ ವಿದ್ಯಾರ್ಥಿಗಳು ಯಾವ ರೀತಿ ಪ್ರತಿಭೆಯನ್ನು ತೋರಿಸ್ಕೊಳ್ತಾರಂತ ಕುತೂಹಲಕ್ಕಾಗಿ. ನಮ್ಮೊಳಗೆ ಭೇದ ಇಲ್ಲ ಈಗ, ನಾವು ಒಂದಾಗಿದೆ.
ಇಲ್ಲ.
ಮಧ್ಯಾಹ್ನದ ಊಟ ಅಂತೂ ಸೂಪರ್, ಮಾತಾಡ್ಲಿಕ್ಕಿಲ್ಲ. ಹಾ, ಮಧ್ಯಾಹ್ನದ ಊಟದಲ್ಲಿ ಕುಂಬಳಕಾಯಿದು ಕಸಿ ಬರಬೇಕಾದ್ರೆ ಲೇಟ್ ಆಗಿತ್ತು.
ಮಿಕ್ಸ್ ಮಾಡಿ ಆಡಿಸುವ. ಹಾ.
ಅದು ಅದು ಚೆನ್ನಾಗಿರುವುದು.
ದಿನೇಶ್ ಸರ್, ಶರತ್ ಸರ್.
ಆ ಲಿಖಿತ ಆಫೀಸರ್ ಇದ್ದಾರೆ, ಅವರು ಐದೈದು ಹೋಳಿಗೆ ತಿಂದಿದ್ದಾರೆ.
ಆ ಪೋಡಿ ಖಾಲಿ ಆಗಿದಂತೆ. ಇವತ್ತು ಬಂದಿರುವಂತಹ ಗೆಸ್ಟ್ಗಳು. ಹಾ, ಚಾತಡಿ ಹೋಯ್ ಚಾತಡಿ. ಮ್ಯಾಚ್ ಅಭಿಪ್ರಾಯ ಬಲ್ಲ ನಿಖಲೊಂಜಿ ಬಲೆ ಇಂಚು ಬಲೆ ನಿಖಲೊಂಜಿ ಓಲ್ಡ್ ಸ್ಟೂಡೆಂಟ್ ಆಗ್ಲಿ.
ಅವೆಲ್ಲ ಯೂಟ್ಯೂಬ್ ಬರ್ಪುನ ಕಮೆಂಟ್.
ಯೂಟ್ಯೂಬ್.
ಬಾರಿ ಎಡ್ಡೆ.
ಕೇಸ್ ಕಬಡ್ಡಿ, ಕೇಸ್ ಕಬಡ್ಡಿ.
ಕಾಲೇಜ್
ಕಲ್ತಿನ ಕಾಲೇಜ್.
ಕಾಲೇಜ್.
ಓ ಕಾಲೇಜಿ?
ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜ್. ಕೋಚ್ ಮೇರ.
ಹಾ, ಇನ್ನು ಪ್ರೈಮರಿ ಟೀಚರಾ?
ನನ್ನ
Thank you.
ಎಲ್ಲ ಫೈನಲ್ಗಾಗಿ ಕಾಯ್ತಾ ಇದ್ದಾರೆ. ಎಸ್ ಮ್ಯಾನೇಜರ್ ಕೋಚ್ ಇದ್ದಾರೆ, ಅವರನ್ನು ಮಾತಾಡಿಸ್ಬೇಕು. ಏನ್ ಹೇಳ್ತಿದ್ರಿ ಮೇಡಮ್ ನೀವು ಈ ಟೂರ್ನಮೆಂಟ್ ಬಗ್ಗೆ, ಇವತ್ತು ಪಂದ್ಯಾಟದ ಬಗ್ಗೆ ಒಂದು ಅನಿಸಿಕೆ ಹೇಳ್ಬೇಕು ನಿಮ್ದು.
ಪಂದ್ಯ, ಈ ಪಂದ್ಯಾಟದ ಬಗ್ಗೆ ಒಂದು ಅನಿಸಿಕೆ.
ಮಾತಾಡಿ. ಅದಿರ್ಲಿ ಶಕ್ತಿ.
ಏ
ಇವರು ಮಾತಾಡ್ಲಿಕ್ಕೆ ನಾಚಿಕೆ ಬರ್ತಾ ಇದ್ದಾರೆ. ಎಸ್ ವಿ ಟಿ ಟೀಮ್ ಇದೆ, ಅವರ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡು ಬಂದಿದ್ದಾರೆ. ಏನೋ ಒಂದು ಇವತ್ತು ವಿನ್ ಆಗುವ ನಿರೀಕ್ಷೆಯಲ್ಲಿದ್ದಾರೆ. ನೋಡೋಣ, ಕಾದು ನೋಡೋಣ.
S V T Karkala Mundkur ಪ್ರತಿ ಮಳೆಯ ಪ್ರಮಾಣ ಕಡಿಮೆ ಆಗಿದೆ.
Thums Up Thums Up.
ಆಟಗಾರ್ತಿಯರು ಅಂಕಣಕ್ಕೆ ಇಳಿರಿ.
All the best, all the best. Picture.
ಅದ್ರಲ್ಲಿ ಉಂಟು, ಅದಕ್ಕೆ ಹೇಳ್ತೀನಿ. ಮಡೆ ಮಡಿಪ್ಲೆ ಮಡೆ ಮಡಿಪ್ಲೆ ಮತ್ತೆ
ಮುಖೇಶಣ್ಣ ಚೂರ್ಲ ಮನ್ನಾತಿಜಿ ಬ್ಯಾಟ್.
ಅದಿರ್ಲಿ ಬಿಡು, ಹಾಗೆ. ಟಚ್ ಟಚ್ ಮಾಕ್ಲೈನ್. ಮುಕ್ಲ ಮುಕ್ಲೆ. ಸುದರ್ಶನ್ ಸರಿ ಬರ್ಬೇಕು.
ಮೊದಲ ದಾಳಿಯ ಮೂಲಕವಾಗಿ ಎಸ್ ವಿ ಟಿ ಕಾರ್ಕಳ ವಿವಿ ಮುಂಡ್ಕೂರು ತಂಡಗಳ ಮಧ್ಯೆ ಫೈನಲ್ ಕದನ. ಬಾಲಕಿಯರ ವಿಭಾಗದ ಪಿಯುಸಿ ವಿಭಾಗದಲ್ಲಿ ಆಯೋಜನೆಯಾಗಿರುವಂತಹ ಫೈನಲ್ ಕದನದ ವೇಳೆ ನಾವಿದ್ದೇವೆ. ಹಾ, ಬರ್ತದೆ.
ಏ, ಇದು ನೀರು.
ಟೈಮ್ ಔಟ್ ಓವರ್ ಮುನ್ನಡೆಯಲ್ಲಿದೆ. ಏಳು ಏಳು ಮೂರು ಏಳು ಮೂರು ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಸ್ಪರ್ಧೆ. ಆಲ್ ಔಟ್ ಆಗಿದೆ, ಆಲ್ ಔಟ್ ಆಗಿದೆ. ಅಂಕಣ ಅಬ್ಬಬ್ಬ. ಹನ್ನೊಂದು ಎಂಟು, ಲೆವೆನ್ ಏಟ್, ಲೆವೆನ್ ಏಟ್, ಹನ್ನೊಂದು ಎಂಟರಲ್ಲಿ ಮುಂಕೂರಿನ ಮುನ್ನಡೆ. ತರ್ಟೀನ್ ಏಟ್, ಹದಿನೆಂಟು ಹದಿಮೂರು, ಐದು ಅಂಕಗಳ ಅಂತರ. ಇದರೊಂದಿಗೆ ಎಸ್ ವಿ ಟಿ ಕಾರ್ಕಳ ಈ ವರ್ಷದ ಬಾಲಕಿಯರ ವಿಭಾಗದ ಪಿಯುಸಿಯ ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತ ತಂಡವಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯನ್ನು ಪಡ್ಕೊಳ್ತಾ ಇದೆ. ಅಭಿನಂದನೆಗಳು ಎರಡು ತಂಡಗಳಿಗೆ, ಎಸ್ ವಿ ಟಿ ಹಾಗೂ ಮುಂಡ್ಕೂರು ತಂಡದ ಆಟಗಾರ್ತಿಯರಿಗೆ.
ಏನ ಗೆದ್ಕೊಂಡ್ರಲ್ಲ ನೀವು? ಎಂತ ಮಾರ್ರೆ ಮೋಸ ಸ್ವಲ್ಪ.
ಕೊಬ್ಬೆ ದಿವೇರಾ ಅಂಚ ಅನ್ಪಾರ.
ಅಲ್ಲ ಬದಲಪ್ಪ, ಅಲ್ಲ ಬದಲ ನಂಬರ್ ಓಯ್ ಬದಲ.
Jersey number three ಹೆಸರು? ಹೆಸರು? ನಾವೇ ಫಸ್ಟ್. ಒಪಿನಿಯನ್ ಹೇಳಿ, ಹೇಗಾಯ್ತು ವಿನ್ ಆಗಿ? ಸರ್, ಮ್ಯಾಚ್ ಎಂಚ ಬನ್ನೆ?
ಮ್ಯಾಚ್ ಎಡ್ಡೆ ಆಗ್ತದೆ, ಭಾರಿ ಶಾಕ್ ಆಗ್ತದೆ ಬರ್ಸ ಮಾತ್ರ. ಆ
ಸರ್, ವಿನ್ ಆದ ಎಂಚ ಬನ್ನೆ?
ಕಂಗ್ರಾಚುಲೇಷನ್. ಅರಡಕ್ಕಿಲ್ಲ ಅರಡ ಅರಡ ಮೇಡಮ್ ದಾ ಮೇಡಮ್ ಅರಡಕ್ಕಿಲ್ಲ ಅಲ್ಪ ಅಲ್ಪ.
ಆರ್ ಮೇಡಮ್ ನೆರೊಂದಿತ್ತೇರು. ಮೇಡಮ್, ರಡ್ಡ್ ಪಾತೆರ ಬನ್ನೆ, ಮಾತಾಡಿ ಹೇಳಿ.
ಈ ಒಂದು ಕ್ರೀಡಾಕೂಟ ಬಹು ಬಹಳ ಒಂದು ಚಂದ ಮಾಡಿಕೊಟ್ಟಿದ್ದಾರೆ ಶರತ್ ಸರ್. ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಿಮ್ಮ ಟೀಮ್ ವಿನ್ ಆಗಿದಲ್ಲ, ಏನ್ ಹೇಳ್ತೀರಾ?
ಹಾ, ನಮ್ಮ ಎಸ್ ವಿ ಟಿ ಟೀಮ್ ಒಳ್ಳೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ತಂಡವನ್ನ, ಗೇಮನ್ನ ವಿನ್ ಆಗಿದ್ದಾರೆ. ಹಾಗೂ ಇಲ್ಲಿ ಎಲ್ಲ ಎಲ್ಲ ಅಧ್ಯಾಪಕ ವೃಂದ, ಎಲ್ಲರಿಗೂ ಸಹಕರಿಸಿದಂತ ಎಲ್ಲರಿಗೆ ನಾನು ಪ್ರೀತಿಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತೇನೆ.
ಜೋರು ಪೂರ ಪೂರ ಮುಗ್ಲ ಬಂದ್ರೆ ಬಲ್ಲ ಬುಲ್ಪೇಲ್ತಿನ.
ಗೇಜ ಏಕಾರ್ ಸುರುಟ್ಟು ಗೇಜ ಮೇರ್ನ ಎಂಚ ಒಂದು ಮ್ಯಾಚ್ ಎಂಚ ಉಂಡು, ಎಂಚ ಆರ್ಗನೈಸ್ ಮಲ್ದೇರ್, ಎಂಗಲ್ಲ ಕಮೆಂಟ್ರಿ ಎಂಚ ಉಂಡು?
ನಮ್ಮ ಬ್ಯಾರಿಕೇಡಿನ ವ್ಯವಸ್ಥೆಯನ್ನ ಎಲ್ಲ ಅಂಕಣಕ್ಕೂ ಕೂಡ ಮಾಡಿಕೊಟ್ಟಂತವರು ಅಮ್ಮ ಅರೇಂಜರ್ಸ್ ಇದರ ಮಾಲಕರಾಗಿರುವಂತಹ ಗೌರವಾನ್ವಿತ ಸೋಮನಾಥ ಪೂಜಾರಿ ಅವರು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಸೇರಿಕೊಳ್ತಾ ಇದ್ದಾರೆ. ತಮ್ಮನ್ನ ದೊಡ್ಡ ಚಪ್ಪಾಳೆಯೊಂದಿಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಒಮ್ಮೆ ದೊಡ್ಡ ಚಪ್ಪಾಳೆ ಬರಲಿ ನಮ್ಮ ಸೋಮನಾಥ ಪೂಜಾರಿ ಅವರಿಗೆ. Thank you so much sir, ನಿಮ್ಮ ಈ ಅದ್ಭುತ ಸಹಕಾರಕ್ಕೆ. ಅಲ್ಲ,
ಯಾನ ಯಾನಿದೆ ಮುಟ್ಟು ಮುಲ್ಲೆ
ಸರಿ ಸರ್,
ಅವು ಮಲ್ಪರೆ ಮೂಲ ಅವು ಶುರು ಆಡೆ.
ಗೆಸ್ಟ್ ಬರ್ಬೇಕು.
Line up, line up, back line, line up ಮಾಡಿ ಎಲ್ಲರೂ. Coach, team manager, everyone.
ಏ ಯೂಟ್ಯೂಬ್ ಬರ್ಪಾರ್ ಮೆಡ್ಡೆ ಗೊಬ್ಬುಲೆ.
ಮಹನೀಯರುಗಳಿದ್ದಾರೆ, ತಮ್ಮನ್ನ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸುವ ಶಿಕ್ಷಣ ಇಲಾಖೆ, ಅದೇ ರೀತಿಯಲ್ಲಿ ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜಿನ ನಮ್ಮ ಸಂಚಾಲಕರ ಅನುಮತಿಯನ್ನು ಪಡ್ಕೊಳ್ತಾ ಇಷ್ಟೊಂದು ಯಶಸ್ವಿಯಾಗಿ ಈ ಭಾಗದಲ್ಲಿ ಒಂದು ಪಿ ಯು ಸಿ ವಿಭಾಗದ ಪಂದ್ಯಾಟವನ್ನ ಆಯೋಜನೆ ಮಾಡಬೇಕಾದ್ರೆ ಅದಕ್ಕೆ ಮಳೆಗಾಲದಲ್ಲಿ ಅದು ಕೂಡ ಕಷ್ಟ ಸಾಧ್ಯತೆ. ಆ ಎಲ್ಲ ಕಷ್ಟಗಳನ್ನ ನಿಭಾಯಿಸಿಕೊಳ್ತಾ ಕಳೆದ ಒಂದಷ್ಟು ದಿನಗಳಿಂದ ಈ ಕ್ರೀಡಾಕೂಟಕ್ಕಾಗಿ ಬಹಳ ಶ್ರಮವನ್ನ ವಹಿಸಿರತಕ್ಕಂತ ಕೆಲವೊಂದು ಹೆಸರುಗಳು, ಆ ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿಕೊಳ್ಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಶಾಲೆಯ ದೈಹಿಕ ಶಿಕ್ಷಕರಾಗಿ, ನಿರ್ದೇಶಕರಾಗಿ ಎಲ್ಲ ಮಕ್ಕಳ ಜೊತೆಗೆ ಸದಾ ಒಬ್ಬ ಪೋಷಕರಂತೆ ಬೆರೆಸಿಕೊಳ್ಳುವಂತ ಸರಳ ಸಜ್ಜನಿಕೆ ನಮ್ಮ ಶರತನ. ಖಂಡಿತ ದೊಡ್ಡ ಚಪ್ಪಾಳೆ ಬರಲಿ ಶರತನ ಸ್ವಲ್ಪ ಇದ್ರ ಬಗ್ಗೆ, ಯಾಕಂದ್ರೆ ಕೆಲವರಿಗೆ ಕಷ್ಟ. Thank you so much. ಯಾಕಂದ್ರೆ ಈ ಒಂದು ಕ್ರೀಡಾಕೂಟ ಇಷ್ಟೊಂದು ಅಚ್ಚುಕಟ್ಟಿನ ವ್ಯವಸ್ಥೆಯ ಜೊತೆಗೆ ನಡಿಬೇಕಾದ್ರೆ ಅದಕ್ಕೆ ಶಾಲೆಯ ಆಡಳಿತ ಮಂಡಳಿಯ ಜೊತೆಗೆ ನಮಗೆ ಸಹಕಾರವನ್ನ ಕೊಟ್ಟಂತವ್ರು ಶರತನ. ಅದರ ಜೊತೆಗೆ ಈ ಭಾಗಕ್ಕೆ ಸದಾಕಾಲ ಯಾವುದೇ ಪಂದ್ಯಾವಳಿಗಳಾಗಿರ್ಲಿ ನನ್ನನ್ನ ದೂರದಿಂದ ಕರೆಸ್ಕೊಳ್ಳುವಂಥದ್ದು ಅದು ಶ್ರೀದೇವಿ ಫ್ರೆಂಡ್ಸ್ ಕ್ಲಬ್ ಮುಂಡ್ಕೂರು. ಒಂದು ನೆನಪನ್ನು ಮಾಡಿಕೊಳ್ಬೇಕಾಗ್ತದೆ, ಈ ಒಂದು ಗ್ರಾಮದಲ್ಲಿ ತಾಯಿಯ ಆಶೀರ್ವಾದದ ಜೊತೆಗೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬಂದಾಗಲೂ ಕೂಡ ಗಮನಿಸುವಂಥದ್ದು ಮುಂಡ್ಕೂರಿನ ಸ್ವಾರ್ಥವಿಲ್ಲದೆ ಕೆಲಸ ಮಾಡುವಂತಹ ಶ್ರೀದೇವಿ ಫ್ರೆಂಡ್ಸ್ ಕ್ಲಬ್ ಮುಂಡ್ಕೂರಿನ ಸದಸ್ಯರುಗಳು. ನಿಜಕ್ಕೂ ಕೂಡ ಇವತ್ತು ನಮ್ಮ ಸುನೀಲನ್ನ ಆಗಿರ್ಬೋದು, ಮೊಟ್ಟ ಮೊದಲ ಬಾರಿಗೆ ಈ ಭಾಗಕ್ಕೆ ಕರೆಸಿಕೊಂಡದ್ದು ನಮ್ಮ ಸುನೀಲನ್ನ. Thank you so much ಸುನೀಲನ್ನ. ಅದೇ ರೀತಿಯಲ್ಲಿ ನಮ್ಮ ಮುಖೇಶ್ ಅನ್ನ, ಯಾಕಂತಂದ್ರೆ ಅವರಿಬ್ಬರ ಹೆಸರನ್ನು ಉಲ್ಲೇಖ ಮಾಡ್ತಾರೆ, ಜೊತೆಗೆ ಬಹಳಷ್ಟು ಜನ ನಮ್ಮ ಜೊತೆಗಿದ್ದಾರೆ. ಇವತ್ತು ಮಕ್ಕಳ ಜೊತೆಗೆ ಮಕ್ಕಳಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಅಂಕಣದ ಸಿದ್ಧತೆ ಆಗಿರ್ಬೋದು ಅಥವಾ ಕಳೆದ ಹದಿನೈದು ಇಷ್ಟೊಂದು ಅಚ್ಚುಕಟ್ಟಿನ ವ್ಯವಸ್ಥೆ, ನಾವು ಹಲವಾರು ಡಿಪಾರ್ಟ್ಮೆಂಟ್ ಮ್ಯಾಚ್ಗಳಿಗೆ ಹೋಗಿದ್ದೇವೆ, ಕಳೆದ ಸೀಸನ್ ಆಗಿರ್ಬೋದು, ಅದಕ್ಕೆ ಮೊದಲಾಗಿರ್ಬೋದು ಅಥವಾ ಈ ವರ್ಷ ಆಗಿರ್ಬೋದು. ಇತ್ತೀಚಿನ ಕಾಲಘಟ್ಟದಲ್ಲಿ ಇಷ್ಟೊಂದು ಅಚ್ಚುಕಟ್ಟಿನ ವ್ಯವಸ್ಥೆ ಎಲ್ಲೂ ನಾನು ನೋಡಿಲ್ಲ. ಒಂದು ಏನಂತಂದ್ರೆ ಎಷ್ಟು ಸುಭದ್ರವಾದ ಅಂಕಣಗಳು, ಮತ್ತೊಂದು ಬಂದಂತ ಎಲ್ರಿಗೂ ಊಟೋಪಚಾರದ ವ್ಯವಸ್ಥೆ, ಸಂಜೆಯ ಚಾ ತಿಂಡಿ ವ್ಯವಸ್ಥೆ, ಪ್ರತಿಯೊಬ್ಬರನ್ನ ಕೂಡ ಗಮನಿಸಿಕೊಳ್ಳುವಂತ ಆ ಒಂದು ಅಚ್ಚುಕಟ್ಟಿನ ಸರಳತೆಯ ಮಾತುಗಳು ಎಲ್ಲವೂ ಕೂಡ ಮುಂಡ್ಕೂರಿಗೆ ಮುಂಡ್ಕೂರೇ ಸಾಟಿ ಅನ್ನುವಂಥದ್ದು. ಅದಕ್ಕಾಗಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂಡಗಳ ಪರವಾಗಿ ನಮ್ಮ ಆಯೋಜಕರು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು. ನಿಜಕ್ಕೂ ಕೂಡ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ಜೊತೆಗೆ ನಮ್ಮ ದಿನೇಶನ್ನ, ನಮ್ಮ ಪಿ ಡಿ ಅವರು ಕೂಡ ಇದ್ದಾರೆ. Thank you so much ದಿನೇಶನ, ನಿಮ್ಮ ಕೂಡ ಈ ಕಾರ್ಯಕ್ಕೆ ನಾವು ಅಭಿನಂದನೆಯನ್ನ ಸಲ್ಲಿಸಿಕೊಳ್ತಾ ಇದ್ದೇವೆ. ಜೊತೆಗೆ ನಮ್ಮ ಸೌಂಡ್ ಸಿಸ್ಟಮ್ನ ಸಿಬ್ಬಂದಿ ವರ್ಗ ನಿಜಕ್ಕೂ ಕೂಡ ಪ್ರತಿ ಬಾರಿ ಬಂದಾಗ ಅವ್ರದ್ದೇ ಸೌಂಡ್ಸ್, ಅದೇ ವಾಯ್ಸ್ ನನಗೆ ಸೆಟ್ ಆಗಿ ಹೋಗಿದೆ. ಹಾಗಾಗಿ ನಮ್ಮ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಸಹಕಾರವನ್ನು ಕೊಟ್ಟಂತ ನಮ್ಮೆಲ್ಲ ಆ ಸಿಬ್ಬಂದಿಗಳಿಗೆ thank you so much ನಿಮಗೂ ಕೂಡ. ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕ್ರೀಡಾಕೂಟಕ್ಕೆ ಸಹಕಾರವನ್ನ ಕೊಟ್ಟಂತವರು ಖಂಡಿತ ಎಲ್ಲರಿಗೂ ಕೂಡ ಅಭಿನಂದನೆ. ಸುರಕ್ಷಿತ್ ಇಲ್ವಾ? ಯಾಕೆ ಫೈನಲ್ ನ ಮೊದಲೇ ಹೇಳ್ತಾ ಇದ್ದೇನೆ ಅಂದ್ರೆ, ಯುವಕ ಫೈನಲ್ ಅಲ್ಲಿ ಚೆನ್ನಾಗಿ ಆಡಿದ್ರೆ ಮಾತ್ರ ಒಂದು ಅದ್ಭುತ ಸಾಧನೆಗೆ ಗುರಿ. ಇಲ್ಲಡೆ ಪೋನ ಮಾತ್ರ ಒಂಜಿಗಿಲ್ಲ ಸರ್ಪು ನೋಡುವ ಇಜಿನ ಇದೇ ಮಾಡಿದ್ವಿ. ಓಕೆ, ಸೊ ಸೆಮಿಫೈನಲ್ ನೋಡಿದ ಆಟಗಾರರಿಗೆಲ್ರಿಗೂ ಈತನ ಆಟ ಇಷ್ಟ ಆಗಿದ್ರೆ ಒಮ್ಮೆ ಚಪ್ಪಾಳೆ ಕೊಡಿ. ಯಾಕಂದ್ರೆ ಆ ಐದು ಟ್ಯಾಕಲ್ಗಳೇ ಫೈನಲ್ಗೆ ಬರ್ಲಿಕ್ಕೆ ಕಾರಣ ಸುರಕ್ಷಿತನ ಆಟ. Thank you so much. ಅದೇ ರೀತಿಯಲ್ಲಿ ನಮ್ಮ ವಿ ಎಸ್ ಹಳಿಯೂರ್ನ ಪ್ರಣಮ್ ಕೂಡ ಅದ್ಭುತ ಆಟಗಾರ. ಬಟ್ ತಂಡ ಸೋತಿರ್ಬೋದು, ಆಟ ಯಾವತ್ತೂ ಸೋಲಲ್ಲ. ಹಾಗಾಗಿ ಬಜಗೋಳಿ ನಿಮ್ಮಲ್ಲೂ ಕೂಡ ಅನೇಕ ಅದ್ಭುತ ಪ್ರತಿಭೆಗಳಿದ್ದಾರೆ. ಫೈನಲ್ ಅನ್ನು ಬಂದು ಎರಡು ಟಕ್ಕರ್ ತಂಡಗಳಿಗೆ ನೋಡೋಣ ಯಾರು ವಿನ್ ಆಗ್ತಾರೆ. Thank you so much and good luck. ಅತಿಥಿಗಳು ದಯವಿಟ್ಟು ಎರಡು ತಂಡಗಳಿಗೆ ಶುಭವನ್ನ ಹಾರೈಸಬೇಕಾಗಿ ತಮ್ಮಲ್ಲಿ ವಿಜ್ಞಾಪನೆ.
ಅಂತೆ ಅಷ್ಟು ಅವು.
ಶ್ರೀಯುತ ನಮ್ಮ ಫ್ರೆಂಡ್ಸ್ನ ಅಧ್ಯಕ್ಷರಾಗಿರುವಂತಹ ಅರುಣ್ ರವರು ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮದಲ್ಲಿ ವೇದಿಕೆಯಿಂದ ನೇರವಾಗಿ ನಮ್ಮ ಅಂಕಣಕ್ಕೆ ಬರಮಾಡಿಕೊಳ್ಳು ತಂಡಗಳಿಗೆ ಶುಭವನ್ನು ಹಾರೈಸಿಕೊಳ್ಳುವಂತೆ. ರೆಡ್ ಟ್ರಿಪ್ ಫುಲ್ ಫೋಟೋಸ್ ಫೋಟೋ ತೆಕ್ಕೊಳ್ಳೋಣ. ಹಾ, ಪ್ಲೇಯರ್ಸ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬೇಗ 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 ಬೇಗ, ಮಳೆ ಇಲ್ಲ.
ಇವತ್ತಿನ ಈ ತಂಡಕ್ಕೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ಆಡಳಿತ ಮಂಡಳಿಯ ಸದಸ್ಯರಾಗಿ ಇವಾಗ ಆಳ್ವಾಸ್ ಕಾಲೇಜಿನಲ್ಲಿ ಪದವಿ ಕ್ಷೇ ಪದವಿ ವಿಭಾಗದಲ್ಲಿ ಪದವಿ ವಿಭಾಗದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಶ್ರೀಯುತ ಬಾಲಕೃಷ್ಣ ಶೆಟ್ಟಿ ಅವರು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಅವರನ್ನು ನಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ.
Hello, S. ಬಜೆಗುಡಿದ ಜವನೆ ಹೇಗೆ ಅರ್ಧ ಕಿಲೋ ಸಾಪು ತೆಗೆದು ಆನ ಮುನ್ನೂರು ಆಯ್ತಲ್ಲ. ಟ್ವೆಲ್ವ್ ಹನ್ನೊಂದು ಮೂರು ಬಜಗೋಳಿಯ ಮುನ್ನಡೆ.
ಸ್ಟಾರ್ಟ್.
ದಾದ ಪನ್ಪುನು ಪಂಡ್ರೆ ದಾಲಜ್ಜಿ ಬರ್ಸೊಂಜಿ ಉಂತುಸುಂದು ದೇವರ್ನ ದಯಕ್ಕೆ.
ಮ್ಯಾಚ್ ಎಂಚ ಉಂಟು ಬನ್ನಿ.
ಅಂದ ಅದು ಮಲ್ಲೆಜ್ಜಿ ಪನೊಲಿ.
ಹಾ, ಕಾಲೇಜ್ ಬನ್ಲಿ, ಆ ಮೊಗಲೇ ಗೊತ್ತಿಜ ನಿಕುಲು ಇತ್ತಾಯ್ತು.
ಲೈವ್ ಉಪ್ಪುನಾಕ್ಲೆ ಗೊತ್ತಿಜ್ಜಿ.
ಐಕುಲು ಕಟ್ ಮಲ್ಪು ಜನ ಅಂಚನೆ ಪಾಡು ಪಾತೆರಿ ಎರಡ ಕಟ್ ಮಲ್ಪು ಪಾತೆರಿ ಎರಡ ಕಟ್ ಮಲ್ಪು ಜಿನ ಅಂಚನೆ ಪಾಡು ಫಸ್ಟ್ ಪಾಡು ಕಟ್ ಪಾತೆರು.
ಏ ಮರ್ಲೆ ಎಲ್ಲರ ಬರೀತೆ.
ಮುಂಕುಲು ವಿನ್ನರ್.
ಮುನ್ಕೂರು ಸೆಕೆಂಡ್ ಬತ್ತಿನಾಗ ಆಗ್ಲಿ ಬೇಜಾರಾಗ್ತದೆ.
ಐಕ ಐಕುಲು ಪಾತೆರ್ಜಿ.
ಅವ ಓಡಿಗೆ ವಿಚಾರ ಅಂತ ಗೊತ್ತೇ.
ಹೌದು.
ಬಲ್ಲು ಬತ್ತೊಂದಲ್ಲ ಅಲ್ಲಿ ಅಲ್ಲಿ ಕಾರ್ಕ ಮುನ್ಕೂರುಗು ಬತ್ತದ್ಲ ಬೇಲೆ ಮಂತೊಂದಲ್ಲಿ.
ಆನೆ. ಹಾ, ನಮಸ್ಕಾರ.
ಅಭಿಮಾನಿಗಳ ಹೂರಳವಾಗಿದೆ. ಆ ಆರಂಭದಲ್ಲಿಯೇ ನಿರೀಕ್ಷೆಯಂತೆಯೇ ಸ್ಪರ್ಧೆ ಮುಂದುವರಿಯುತ್ತ ಅಂತಿಮ ಅವಕಾಶದಲ್ಲಿ ಆರಂಭ ಅಮಸರ ಮತ್ತೆ ಎಸೆಯನ್ನ ಕಾಪಾಡಿದ ಬಜಗೋಳಿ. ಹಾ, ಉಂತಲೆ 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 ಒಂಜಿ ಕೈಗೊರ್ಲಿ ವಿಶ್ ಮಲ್ಪಲೆ ಎದುರುದ ಟೀಮ್. ಧನುಷ್.
ದಾದ ದಾದ ಅನ್ಪರ್ ಬ್ರೋ, ಇನ್ನ ಏನ ಖುಷಿ ಉಂಡಾ? ಒಂಜಿಂತ್ಲೆ ಏ ಒಂಜಿಂತುಲೆ ಉಂತುಲೆ.
ನಿಶಾಂತ್ ಪೂಜಾರಿ ಅವರು ನಮ್ಮ ಪ್ರಾಂಶುಪಾಲರಿಂದ ಗೌರವವನ್ನು ಪಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಕಲ್ಕ್ಲೆ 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 ಕಲ್ಕ್ಲೆ.
ವಿಜಯಣ್ಣ, ನಮ್ಮ ನಮ್ಮ ಪ್ಲೇಯರ್ಸ್ಗಳು ವೇದಿಕೆ ಮುಂದೆ ಬರಬೇಕು. ನಮ್ಮ ಹಾಲ್ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವೇದಿಕೆ ಮುಂದೆ ಬರಬೇಕು. ಆದಷ್ಟು ಬೇಗನೆ ಬನ್ನಿ. ಪ್ಲೇಯರ್ಸ್ಗಳು ಮತ್ತು ಹಾಗೂ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು.